ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ. ತಿಳಿವು ನೀಡುವ ಸಾರದಂಶವ ಬಾಚಿ ಬಿಡು ನೀ ತ್ವರಿತದಿ ಸದ್ವಿಚಾರಕ್ಕೆ ಸತ್ಪ್ರಣಾಮವು ಜೀವನವ ತೊಡು ಶುಭ್ರದಿ. ತಿಳಿವು ನೀಡುವ ಸಾರದಂಶವ ಬಾಚಿ ಬಿಡು ನೀ ತ್ವರಿತದಿ ಸದ್ವಿಚಾರಕ್ಕೆ ಸತ್ಪ್ರಣಾಮವು ಜೀವನವ ತೊಡು ಶುಭ್ರದಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ. ಮೊಂಡುವಾದವು ಬೇಡವೆನ್ನುವ ದೃಢತೆ ಕಾಯಲು ನಿನ್ನನು ಮಣಿಸು ಮನವನು ಮಥನದಲ್ಲಿಯೇ ಗಣಿಸಲೆಂದಿನ ದಿನವನು. ಮೊಂಡುವಾದವು ಬೇಡವೆನ್ನುವ ದೃಢತೆ ಕಾಯಲು ನಿನ್ನನು ಮಣಿಸು ಮನವನು ಮಥನದಲ್ಲಿಯೇ ಗಣಿಸಲೆಂದಿನ ದಿನವನು. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ. ಜ್ಞಾನಾರ್ಜನೆ ಯೋಗ ಬಯಕೆಯು ದೃಢೀಕರಿಸಲು ಹಠವನು ಸಾತ್ವಿಕತೆಗಿರೆ ಪರಮ ಪೂಜ್ಯತೆ ಉದ್ಧರಿಸಲದು ಬದುಕನು. ಜ್ಞಾನಾರ್ಜನೆ ಯೋಗ ಬಯಕೆಯು ದೃಢೀಕರಿಸಲು ಹಠವನು ಸಾತ್ವಿಕತೆಗಿರೆ ಪರಮ ಪೂಜ್ಯತೆ ಉದ್ಧರಿಸಲದು ಬದುಕನು. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ.
ಕೇಡುತನದಲ್ಲಿ ಹಠವನೆಳೆಯದೆ ಮೇಲೆ ಮೇಲಕ್ಕೆ ಏರುತ ಯೋಗ್ಯ ಚಿತ್ತವು ತಿಳಿವಿನೊಂದಿಗೆ ಭಾಗ್ಯದಂಚಿಗೆ ಒಯ್ಯುತ. ಕೇಡುತನದಲ್ಲಿ ಹಠವನೆಳೆಯದೆ ಮೇಲೆ ಮೇಲಕ್ಕೆ ಏರುತ ಯೋಗ್ಯ ಚಿತ್ತವು ತಿಳಿವಿನೊಂದಿಗೆ ಭಾಗ್ಯದಂಚಿಗೆ ಒಯ್ಯುತ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ ನಡೆವ ಹೆಜ್ಜೆಯು ಹಿಂದೆ ಸರಿಯದೆ ಕಡೆದು ಶಿಲ್ಪವ ಭರದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ. ಜ್ಞಾನ ಸಾಗರ ದಾಟು ಹಠದಲ್ಲಿ ಜ್ಞಾನಿಯಾಗುವ ಛಲದಲ್ಲಿ. ಜ್ಞಾನಿಯಾಗುವ ಛಲದಲ್ಲಿ. ಜ್ಞಾನಿಯಾಗುವ ಛಲದಲ್ಲಿ.